Hey everyone, welcome welcome back to the channel. ಇನ್ನು ಯಾರಾದರೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ರೆ ಪ್ಲೀಸ್ do subscribe ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ತುಂಬ ಗ್ಯಾಪ್ ಆದಮೇಲೆ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಮತ್ತೊಮ್ಮೆ ಹೊಸದಾಗಿ ಏನೋ ಸ್ಟಾರ್ಟ್ ಮಾಡ್ತಾ ಇದ್ದೇನೆ ಅಂತ ಅನಿಸ್ತಾ ಇದೆ. ಸಾಕಷ್ಟು ಮಂದಿ ನನಗೆ ಕಾಲ್ ಮಾಡಿ ಆಗಿರ್ಬೋದು, ಫ್ಯಾಮಿಲಿ ಮೆಂಬರ್ಸ್ ಹತ್ರ ಆಗಿರ್ಬೋದು, ಎಲ್ಲ ಕೇಳಿದರು. ಮತ್ತು ಹೀಗೆ ಸಿಕ್ಕಿದಾಗೆಲ್ಲ ಕೇಳ್ತಾ ಇದ್ರು, ಏನು ವೀಡಿಯೋಸ್ ಎಲ್ಲ ಬರ್ತಾ ಇಲ್ಲ ಅಂತ. ಆ ಥರ ಏನು ಮೇಜರ್ ರೀಸನ್ಸ್ ಎಲ್ಲ ಏನೂ ಇಲ್ಲ, ಕೆಲವೊಂದು ಸಣ್ಣ ಪುಟ್ಟ ರೀಸನ್ಸ್ಗಳಿಂದ ಮಾಡಲಿಕ್ಕೆ ಆಗ್ತಾ ಇರಲಿಲ್ಲ ವೀಡಿಯೋಸ್. ಮತ್ತೆ ಕೆಲವರು ಇದ್ದಾರಲ್ಲ ನೆಗೆಟಿವ್ ಪೀಪಲ್, ಅವ್ರು ಅಂದ್ಕೊಂಡ್ರು ಓಕೆ ಇವರಿಗೆ ವ್ಯೂಸ್ ಬರ್ತಾ ಇಲ್ಲ ಅಲ್ಲ ಈಗ, ಮೊದಲೆಲ್ಲ ತೌಸಂಡ್ ಪ್ಲಸ್ ವ್ಯೂಸ್ ಬರ್ತಾ ಇತ್ತು, ಬಟ್ ಇವಾಗ ಹಂಡ್ರೆಡ್ ಪ್ಲಸ್ಸಲ್ಲೇ ನಿಲ್ತಾ ಇದೆ ಅಲ್ಲ, ಅದಕ್ಕೋಸ್ಕರ ಬಿಟ್ಬಿಟ್ಟಿದ್ದಾರೆ ಅಂತ. ಬಟ್ ಏನೂ ಇಲ್ಲ, ನಾವು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದು ಒಂದು ಪ್ಯಾಷನ್ ಅಂತ ಹೇಳಿ, ಯಾವುದೇ ಒಂದು ಇನ್ಕಮ್ ಸೋರ್ಸ್ ಆ ಥರ ಅಂತ ನಾವು ಸ್ಟಾರ್ಟ್ ಮಾಡಿದ್ದಲ್ಲ. ನನಗೂ ಇಷ್ಟ, ನನ್ನ ಹಸ್ಬೆಂಡ್ಗೂ ವೀಡಿಯೋಸ್ ಎಲ್ಲ ಮಾಡೋದಂದರೆ ಇಷ್ಟ ಅಂತ ಸ್ಟಾರ್ಟ್ ಮಾಡಿದ್ದು ಅಷ್ಟೇ. ಬೇಡ, ನಮಗೆ ನೆಗೆಟಿವ್ ಬಗ್ಗೆ ಮಾತನಾಡೋದೇ ಬೇಡ, ಪಾಸಿಟಿವ್ ವೈಬ್ ಜೊತೆ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಇವಾಗ ನಾವು ಸು From ಸೋ ಮೂವಿಗೆ ಹೋಗ್ತಾ ಇದ್ದೇವೆ. ನೋಡ್ಬೋದು ನೀವು, ಕತ್ತಲಾಗಿದೆ. ನಾವು ಮೊನ್ನೆಯಿಂದ ನನ್ನ ಹಸ್ಬೆಂಡ್ ಅಂತೂ ಒಬ್ಬನೇ ಹೋಗ್ತೇನೆ ಒಬ್ಬನೇ ಹೋಗ್ತೇನೆ ಅಂತ ಹೇಳ್ತಾ ಇದ್ರು. ಬಟ್ ನಾವು ಬಿಡಬೇಕಲ್ಲ, ಬಿಡೋದಿಲ್ಲ, ನಾವು ಬರ್ತೇವಂತ ಹೇಳಿದ್ವಿ. ಉಡುಪಿಯಲ್ಲಿ ಎಲ್ಲ ನೋಡಿದರೆ ಎಲ್ಲ ಕಡೆನೂ ಹೌಸ್ಫುಲ್ ಆಗಿದೆ, ಮ್ಯಾಂಗ್ಳೂರ್ ನೋಡಿದ್ರು ಹೌಸ್ಫುಲ್ ಆಗಿದೆ. ಅದಕ್ಕೋಸ್ಕರ ಲಾಸ್ಟ್ಗೆ ಫೈನಲಿ ನಾವು ಕಾರ್ಕಳದ ಥಿಯೇಟರ್ಗೆ ಹೋಗ್ತಾ ಇದ್ದೇವೆ. ನಮಗೆ ಅಲ್ಲಿ ಹೋಗುವ ಹೋಗ್ಲಿಕ್ಕೇನೆ ಒಂದು ಟ್ವೆಂಟಿ ಮಿನಿಟ್ಸ್ ಬೇಕು ಅನಿಸುತ್ತೆ. ಸೊ ಯಾ, ಈಗ ಹೊರಡೋಣ. ಎಲ್ಲಿದ್ದೀರಾ ಎಲ್ಲಿದ್ದೀರಾ ಅಂತ ಕೇಳ್ತಾ ಇದ್ರಲ್ಲ, ಹಾಯ್ ಹೇಳಿ.
ನಮಸ್ಕಾರ.
After a long time.
ಹೌದು, ಎಲ್ಲರೂ ಕೇಳ್ತಾ ಇದ್ರು, ಎಲ್ಲರೂ ಮಿಸ್ ಮಾಡ್ತಾ ಇದ್ರು ನಮ್ಮ ಚಾನಲ್ ಅನ್ನ.
ಹೌದು, ಎಲ್ರು ಅಂತ ಹೇಳ್ಬೇಡಿ, ಕೆಲವರು ಆದ್ರೂ ಆ ಕೆಲವರು ಆ ಆ ಕೆಲವರು ಕೂಡ ಇಂಪಾರ್ಟೆಂಟ್,
ಏನು ನಾಲ್ಕು ವಾರ ಅಲ್ಲ ನೋಡಿದ್ರಲ್ಲಿ ನಮ್ಗೆ ಎಲ್ರು ನೋಡಿದ್ರಲ್ಲಿ ನಮ್ಮ ಇದ್ದ ಸ್ವಲ್ಪ ಫ್ಯಾನ್ಸ್ಗಳಲ್ಲಿ ಸ್ವಲ್ಪ ಫ್ಯಾನ್ಸ್ಗಳಲ್ಲಿ ಹೌದು ನೋಡಿ, ಒಬ್ಬ ಫ್ಯಾನ್ ಇಲ್ಲಿ ಹಿಂದೆ ಇದ್ದಾರೆ, ಚಾಕ್ಲೇಟ್ ಕೊಟ್ರು ನನಗೆ.
ಸ್ವಲ್ಪ ಫ್ಯಾನ್ಸ್ಗಳು. ಹೌದು.
ಅವರು ಕೇಳ್ತಾ ಇದ್ರು, ನಾಲ್ಕು ವಾರ ಆಯ್ತು ಏನ್ ನೀವು ವಿಡಿಯೋ ಮಾಡಲ್ಲ, ಏನ್ ನೀವು ವಿಡಿಯೋ ಮಾಡಲ್ಲ ಅಂತ.
ಸೊ ಫೈನಲಿ ಈಗ ಮೂವಿಗೆ ಹೊರಡ್ತಾ ಇದ್ದೇವೆ. ಅದು ಕೂಡ ಅಷ್ಟೇ.
ಸೊ ಫೈನಲಿ ನಾವು ವಿಡಿಯೋ ಮಾಡೋಕೆ ನಮ್ಮ ರಾಜ್ ಬಿ ಶೆಟ್ಟಿ ಅವರು ಶೆಟ್ರ್ ಅವರು ಮನಸ್ಸು ಮಾಡ್ಬೇಕಿತ್ತು, ಅಂದ್ರೆ ಅವರನ್ನು ಮೂವಿಯನ್ನು ನೋಡಕ್ಕೆ ಲೇಟ್ ಆಯ್ ಲೇಟ್ ಆಯ್ತು, ಬಟ್ ಲೇಟೆಸ್ಟ್ ಆಗಿ ಹೋಗೋಣ ಅಲ್ವಾ.
ಹೌದು, ಎಸ್ ಎಸ್. ಇವತ್ತು ನಾವು ತುಂಬ ಸ್ಲೋ ಆಗಿ ಹೋಗ್ತಾ ಇದ್ದೇವೆ, because show ಇರೋದು ನೈನ್ ತರ್ಟಿಗೆ. ನಾವು ಮನೆಯಲ್ಲಿ ಬೇಗ ಡಿನ್ನರ್ ಎಲ್ಲ ಮುಗಿಸಿ ಏಯ್ಟ್ ತರ್ಟಿಗೆ ಹೊರಟ್ವಿ ಮನೆಯಿಂದ. ಟಿಕೆಟ್ ಎಲ್ಲ ಆಲ್ರೆಡಿ ಬುಕ್ ಮಾಡಿ ಇಟ್ಟಿದ್ದಾರೆ, ಆದರೂ ಕೂಡ ಸ್ವಲ್ಪ ಬೇಗ ಹೋಗುವ ಅಂತ ಹೊರಟ್ವಿ.
ಎಸ್, ನಾವಿವಾಗ ಕಾರ್ಕಳದಲ್ಲಿರುವ ಪ್ಲಾನೆಟ್ ಸಿನಿಮಾ ರೀಚ್ ಆದ್ವಿ. ಇಲ್ಲೇ ಮೇಲ್ಗಡೆ ಇದೆ ಈ ಬಿಲ್ಡಿಂಗ್ನಲ್ಲಿ. ಪಾರ್ಕ್ ಮಾಡಿದ ಗಾಡಿಗಳನ್ನು ನೋಡಿದ್ರೇನೆ ಗೊತ್ತಾಗುತ್ತೆ ಆಬ್ವಿಯಸ್ಲಿ ಇದೊಂದು ಹೌಸ್ಫುಲ್ ಶೋನೇ ಅಂತ. ಈಗ ಒಂದು ಶೋ ನಡೀತಾ ಉಂಟು, ಅವರು ಕೂಡ ಇದ್ದಾರೆ, ಇನ್ನು ಬರುವವರು ಕೂಡ ಇರ್ಬೋದು, because ನಾವು ಬೇಗ ಬಂದ ಕಾರಣ. ಸೊ ಯಾ, ಇಲ್ಲೇ ನೋಡಿ ಕಾಣಿಸ್ತಾ ಇದೆ ಅಲ್ಲ, ಮೇಲ್ಗಡೆ ಇರೋದು ಪ್ಲಾನೆಟ್ ಸಿನಿಮಾ. ಎಸ್, ನಾವು ಹೋಗುವ ಈಗ. ಇದು ಮಲ್ಟಿಪ್ಲೆಕ್ಸ್ ಥಿಯೇಟರ್ ಅಲ್ಲ, ಮೂವಿ ನೋಡೋದ್ರಲ್ಲಿ ಏನಿದೆ ಅಲ್ವಾ, ನಮಗೆ ಮೂವಿ ಎಂಜಾಯ್ ಮಾಡಿದರೆ ಆಯಿತು. ಮಲ್ಟಿಪ್ಲೆಕ್ಸ್ ಆಗಲಿ ಸಣ್ಣ ಥಿಯೇಟರೇ ಆಗಲಿ ನಮಗೆ ಪರವಾಗಿಲ್ಲ. ಒಟ್ಟಾರೆ ನಮಗೆ ಇವತ್ತು ಸು From ಸೋ Movie ನೋಡಬೇಕಿತ್ತು, ಎಲ್ಲೇ ಆಗಲಿ ಪರವಾಗಿಲ್ಲ. ತುಂಬ ಲೇಟ್ ಆಯಿತು ಆಲ್ರೆಡಿ ನಾವು ನೋಡುವಷ್ಟರಲ್ಲಿ. ಸೊ ಯಾ, ಅದಕ್ಕೆ ಯಾವುದೇ ಥಿಯೇಟರ್ ಆಗಲಿ ಅಂತ ಹೋಗ್ತಾ ಇದ್ದೇವೆ. ಇವರು ಕಾಲ್ ಮಾಡಿ ತ್ರೀ ಸೀಟ್ಸ್ ಬೇಕು ಅಂತ ಬುಕ್ ಮಾಡಿದ್ರಷ್ಟೇ, ಟಿಕೆಟ್ ಎಲ್ಲ ಪೇ ಮಾಡಿರಲಿಲ್ಲ, ಅದಕ್ಕೋಸ್ಕರ ಪೇ ಮಾಡ್ತಾ ಇದ್ದಾರೆ. ನೋಡಿ, ನಾವೇ ಬೇಗ ಬಂದಿದ್ದೇವೆ ಅಂತ ಅಂದ್ಕೊಂಡ್ರೆ ಎಷ್ಟು ಜನ ನಮಗಿಂತ ಮೊದಲೇ ಬಂದಿದ್ದಾರೆ ನೋಡಿ. ಅಷ್ಟೊಂದು ಕ್ರೇಜ್, ಅಂದರೆ ಅಷ್ಟೊಂದು ಮೂವಿ ಚೆನ್ನಾಗಿದೆ ಅಂತ ಎಲ್ಲ ಕಡೆ ರಿವ್ಯೂ ಬರ್ತಾ ಇದೆ ಅಲ್ಲ, ಅದೇ ನೋಡಿ ಜನರನ್ನು ಕರ್ಕೊಂಡು ಬರುತ್ತೆ. ಎಷ್ಟೇ ಒಳ್ಳೆ ಮೂವಿ ಬಂದರೆ ಅಥವಾ ಒಳ್ಳೆ ರಿವ್ಯೂ ಜನರಿಗೆ ತಾಗುವಂಥದ್ದು ಮೂವೀಸ್ ಎಲ್ಲ ಬಂದರೆ ನೋಡಿ, ಎಷ್ಟು ಹೊತ್ತ ಎಷ್ಟು ಹೊತ್ತಾದರೂ ಪರವಾಗಿಲ್ಲ, ಮೊದಲೇ ಬಂದು ನಿಲ್ತೇವೆ ನಮ್ಮ ಥರಾನೇ. ಸೊ ಇನ್ನೇನು ನೈನ್ ತರ್ಟಿ ಶೋ ಸ್ಟಾರ್ಟ್ ಆಗಬೇಕಷ್ಟೇ. ನೋಡಿ, ನಮ್ಮಕ್ಕಿಂತ ಮೊದಲಿನ ಶೋ ನೋಡಿದವರು ಹೊರಗಡೆ ಬರ್ತಾ ಇದ್ದಾರೆ. ಇನ್ನು ಫೈವ್ ಟೆನ್ ಮಿನಿಟ್ಸಲ್ಲಿ ನಮ್ಮನ್ನು ಕೂಡ ಒಳಗಡೆ ಬಿಡ್ತಾರೆ.
ನೋಡಿ, ಇವರು ಜನರನ್ನು ನೋಡಿದ್ರೇ ಗೊತ್ತಾಗ್ಬೋದು ನೋಡಿ ಹೌಸ್ಫುಲ್ ಶೋನೇ ಅಂತ. ಇದು ನಾನು ಮೊದಲೇ ಹೇಳಿದ ಹಾಗೆ ದೊಡ್ಡ ಥಿಯೇಟರ್ ಏನಲ್ಲ, ಎಷ್ಟು ಎಕ್ಸಾಕ್ಟಾಗಿ ಎಷ್ಟು ಮೆಂಬರ್ಸ್ ಕೂತ್ಕೊಳ್ಬೋದಂತ ಗೊತ್ತಿಲ್ಲ, ಬಟ್ ಜನರನ್ನು ನೋಡಿದ್ರೇ ಗೊತ್ತಾಗುತ್ತಲ್ವ ಇದು ಹೌಸ್ಫುಲ್ ಶೋನೇ ಅಂತ. ಯಾ, ಇಲ್ಲಿ ಕೂಡ ನೋಡಿ, ನಾನು ಆಚೆ ಕಡೆ ಹೋಗಿ ತೋರಿಸ್ತಾ ಇಲ್ಲ, ಇಲ್ಲೇ ನೋಡಿ ನಿಂತಿದ್ದಾರೆ ಎಷ್ಟೊಂದು ಜನ. ಇದರ ಹಿಂದ್ಗಡೆ ಕೂಡ ತುಂಬ ಜನ ಇದ್ದಾರೆ. ಈಗ ನಮಗಿಂತ ಮೊದಲಿನ ಶೋ ಅವರು ಬರ್ತಾ ಇದ್ದಾರಲ್ಲ, ಅವರಿಗೋಸ್ಕರ ವೇ ಮಾಡಿ ಕೊಡ್ತಾ ಇದ್ದಾರೆ. ತುಂಬ ಅಂದರೆ ಸ್ವಲ್ಪ ಇಕ್ಕಟ್ಟಿಕ್ಕಟ್ಟು ಜಾಗ ಅಲ್ವಾ, ಅದಕ್ಕೋಸ್ಕರ. ಎಸ್, ಈಗ ನಾವು ಒಳಗಡೆ ಹೋಗ್ತಾ ಇದ್ದೇವೆ. ನೋಡಿ ಎಷ್ಟು ಜನ ಬರ್ತಾ ಇದ್ದಾರೆ ಅಂತ. ನೋಡಿ, ಹಿಂದೆ ಇದ್ದವರೆಲ್ಲ ಬರ್ತಾ ಇದ್ದಾರೆ. ನಾನು ಸ್ವಲ್ಪ ಹೊತ್ತು ವೆಯ್ಟ್ ಮಾಡ್ತಾ ಇದ್ದೆ. ಓಕೆ, ಎಲ್ರಿಗೆ ವೆಯ್ಟ್ ಮಾಡ್ತಾ ಕೂತ್ಕೊಂಡ್ರೆ ನಾವು ಯಾವಾಗ ಹೋಗೋದಲ್ವ, ಅದಕ್ಕೋಸ್ಕರ ನಾನು ಕೂಡ ಲೈನಲ್ಲಿ ನಿಂತೆ. ಸೊ ಯಾ, ನೋಡಿ ಹಿಂದ್ಗಡೆ ಎಷ್ಟು ಜನ ಇದ್ದಾರೆ ಅಂತ. ಇನ್ನೂ ಕೂಡ ಅದಕ್ಕಿಂತ ಕೆಳಗಡೆ ಇರ್ಬೋದು ಜನ ಸ್ಟೆಪ್ಸಲ್ಲೆಲ್ಲ. ಮೊದಲೇ ಕಾಲ್ ಮಾಡಿ ಬುಕ್ ಮಾಡಿದ ಕಾರಣ ನಮಗೆ ಲಾಸ್ಟಲ್ಲಿ ಸೀಟ್ ಸಿಕ್ಕಿತ್ತು. ಇಲ್ಲದಿದ್ದರೆ ಫ್ರಂಟ್ ಸಿಕ್ಕಿದರೆ ಗೊತ್ತಲ್ಲ, ಮೂವಿ ಅಂತೂ ನೋಡಿದಾಗೆ ಆಗಲ್ಲ. ಲಾಸ್ಟ್ ಸಿಕ್ಕಿದರೆ ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ನೋಡ್ಬೋದಂತ.
ಸೀಟೆಲ್ಲ ಫುಲ್ಲಾಗಿದೆ, ಎಲ್ಲ ಹೌಸ್ ಫುಲ್ ಶೋ ನಡೀತಾ ಇದೆ. ನೋಡಬೇಕು ಹೆಂಗಿದೆ ಎಕ್ಸ್ಪೀರಿಯನ್ಸ್ ಅಂತ.
ನಮ್ಗಂತೂ ಲಾಸ್ಟ್ ಲಾಸ್ಟ್ ಸೀಟ್ ಸಿಕ್ಕಿದೆ, ಅದೇ ಒಂದು ಹೌಸ್ಫುಲ್ ಶೋ ಇರುವಾಗ.
ಹೌದು.
ಎಸ್, ಫೈನಲಿ ನಾವು ಸು From ಸೋ Movie ಅಂತೂ ನೋಡಿ ಆಯಿತು, ಎಂಜಾಯ್ ಮಾಡಿ ಆಯಿತು. ಎಲ್ಲರ ಮುಖ ನೋಡಿದರೆ ಎಲ್ಲರೂ ನಗ್ತಾ ಇದ್ದಾರೆ, ಅಷ್ಟೊಂದು ಎಂಜಾಯ್ ಮಾಡಿದ್ದಾರೆ ಎಲ್ಲರೂ ಕೂಡ. ಸೊ ಇನ್ನೂ ಯಾರಾದರೂ ನಮ್ಮ ಥರನೇ ಲಾಸ್ಟಿಗೆ ನೋಡುವ ಅಂತ ಇದ್ದರೆ, ಇನ್ನೂ ಕೂಡ ನೋಡಿಲ್ಲ ಅಂತ ಇದ್ದರೆ, ಖಂಡಿತವಾಗ್ಲೂ ನೀವು ನೋಡಲೇಬೇಕಾದ movie, worth to watch it. So ಯಾವುದೇ ಒಂದು ಕಾಂಪ್ರಮೈಸ್ ಇಲ್ಲ. ಸ್ಟೋರಿ ಕೂಡ ನಾವು ಅದರಲ್ಲಿ ಇನ್ವಾಲ್ವ್ ಆಗೋ ಥರನೇ ಇದೆ.
ಮೂವಿ ಅಂತ ಅನ್ನಿಸ್ತಾ ಇಲ್ಲ, ನಾವು ಅಲ್ಲಿ ಇದ್ದೇವ ಅಂತ ಅನ್ನಿಸ್ತಾ ಇದೆ. ಆ ಥರ ಮೂವೀಸ್ಗಳಿದ್ರೇ ಚಂದ ಅಲ್ವಾ? ಅಂದರೆ ನಮಗೆ ಇನ್ವಾಲ್ವ್ ಮಾಡುತ್ತೆ ಅದರಲ್ಲೇ. ಆಗ ಇದ್ದ ಕಾರ್ಕಳಕ್ಕಿಂತ ಈಗ ಇದ್ದ ಕಾರ್ಕಳಕ್ಕೆ ಎಷ್ಟು ಡಿಫ್ರೆನ್ಸ್ ಇದೆ ಅಲ್ಲ. ಈಗಂತೂ ಖಾಲಿ ಖಾಲಿ ಆಗಿದೆ. ಟೈಮ್ ಆಗಿದೆ ಲೆವೆನ್ ತರ್ಟಿ ಫೈವ್. ಹೀಗೆ ಅಲ್ಲಿಂದ ಮನೆಗೆ ತಲುಪುವಾಗ ಟೈಮ್ ಆಗಿದೆ twelve o'clock, twelve twelve five ಆ ಥರ ಆಗಿದೆ. Yeah, I hope you all like this video after a long time. ಇನ್ನು ಮುಂದೆ ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡ್ತೇನೆ ಅಂತ ಹೋಪ್ ಮಾಡ್ತಾ ಇದ್ದೇನೆ. ನಿಮ್ಮೆಲ್ಲರ ಸಪೋರ್ಟ್ ಕೂಡ ಬೇಕು. ಅದಕ್ಕೋಸ್ಕರ ಇನ್ನೂ ಕೂಡ ಯಾರಾದರೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಆದರೆ ಪ್ಲೀಸ್ do subscribe ಅಂತ ಹೇಳ್ತಾ, until next video, take care, bye.